ಓಂ ಶಕ್ತಿ. ಗುರುವಡಿ ಶರಣಂ, ತಿರುವಡಿ ಶರಣಂ. Melmaruvathur ಆದಿಪರಾಶಕ್ತಿ ಸಿದ್ಧರ ಪೀಠಕ್ಕೆ ತೈಪೂಸ ಶಕ್ತಿಮಾಲೆಗಳನ್ನು ಧರಿಸಿ ಇರುಮುಡಿಯನ್ನು ಹೊತ್ತು ಬರುವ ಶಕ್ತಿಗಳ ಪ್ರೀತಿಯ ಗಮನಕ್ಕೆ, ಶಕ್ತಿಗಳು ನಮ್ಮ Melmaruvathur ಆದಿಪರಾಶಕ್ತಿ ಸಿದ್ಧರ ಪೀಠದಲ್ಲಿ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಇರುಮುಡಿಯನ್ನು ಅರ್ಪಿಸಬಹುದು. ಸಿದ್ಧರ ಪೀಠದ ಆಡಳಿತ ಮಂಡಳಿಯವರು ನೀಡಿರುವ ಮಾರ್ಗಸೂಚಿಗಳನ್ನು ಪಾಲಿಸಲು ಹಾಗೂ ತಮ್ಮ ಜಿಲ್ಲೆಗಳಿಗೆ ನಿಗದಿತ ಸಮಯದೊಳಗೆ ಇರುಮುಡಿ ಕಟ್ಟಲು ಶಕ್ತಿಗಳಿಗೆ ದಯಮಾಡಿ ವಿನಂತಿಸುತ್ತೇವೆ. ಪ್ರತಿದಿನ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸಂಜೆ ಆರು ನಲವತ್ತೈದು ಗಂಟೆಗಳವರೆಗೆ ಟೋಕನ್ ಅನ್ನು ಪಡೆದುಕೊಳ್ಳಬಹುದು. ತಮ್ಮ ಊರುಗಳಿಂದ ಹೊರಡುವಾಗ ಸಾಧ್ಯವಾದಷ್ಟು ರಾತ್ರಿಯಲ್ಲಿ ಪ್ರಯಾಣಿಸುವುದನ್ನು ತಪ್ಪಿಸಬೇಕು ಮತ್ತು ಒಳಬರುವ ವಾಹನಗಳನ್ನು ಶಾಂತವಾಗಿ ಮತ್ತು ಸುರಕ್ಷಿತವಾಗಿ ಸಂಪರ್ಕಿಸಬೇಕು. ಚಾಲಕರು ವಾಹನಗಳನ್ನು ಸ್ಥಿರ ವೇಗದಲ್ಲಿ ಚಲಾಯಿಸಲು ಸೂಚಿಸಬೇಕು. ಅಲ್ಲಲ್ಲಿರುವ ಕೆರೆ ಕೊಳಗಳಲ್ಲಿ ಇಳಿದು ಸ್ನಾನ ಮಾಡದಂತೆ ಸೂಚಿಸಬೇಕು. ಅದೇ ರೀತಿ ವಿದ್ಯುತ್ ತಂತಿಗಳಿರುವ ಸ್ಥಳಗಳಲ್ಲಿ ಸುರಕ್ಷತೆ ಅತ್ಯಗತ್ಯ. ತಾಯಿ ನೀಡಿದ ವರದಾನವಾಗಿ ಇರುಮುಡಿ ಮತ್ತು ಶಕ್ತಿಮಾಲೆಯನ್ನು ನಾವು ಸಂರಕ್ಷಿಸುವಂತೆಯೇ ನಾವು ಸಾಗಿಸುವ ವಸ್ತುಗಳನ್ನು ನಾವು ರಕ್ಷಿಸಬೇಕು ಮತ್ತು ಕುಟುಂಬ ಸದಸ್ಯರು ಮತ್ತು ಶಕ್ತಿಗಳನ್ನು ಸುರಕ್ಷಿತವಾಗಿ ಮತ್ತು ಜವಾಬ್ದಾರಿಯುತವಾಗಿ ತರಬೇಕು. ನಮ್ರತೆ ಮತ್ತು ಶಿಸ್ತು ತುಂಬಿದ ಭಕ್ತಿಯನ್ನು ತಾಯಿಯ ಹತ್ತಿರ ಪ್ರೀತಿಯಿಂದ ನಾವು ಅರ್ಪಿಸುವ ಇರುಮುಡಿಯನ್ನು ತಾಯಿ ಮನಪೂರ್ವಕವಾಗಿ ಸ್ವೀಕರಿಸುತ್ತಾರೆ. ಆದ್ದರಿಂದ ಆಧ್ಯಾತ್ಮಿಕ ಅಮ್ಮನವರ ಇಚ್ಛೆಯಂತೆ ನಾವು ನಡೆದುಕೊಳ್ಳೋಣ ತಾನೇ. ಓಂ ಶಕ್ತಿ.